ಎಲ್ಲರಿಗೂ ನನ್ನ ನಮಸ್ಕಾರಗಳು. 6ನೇ ತರಗತಿ ಗಣಿತ ವಿಷಯಕ್ಕೆ ಸಂಬಂಧಪಟ್ಟಿರುವಂತಹ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಶೀರ್ಷಿಕೆ 4, ರೇಖಾಗಣಿತದ ಮೂಲ ಅಂಶಗಳು, ಕಲಿಕಾ ಫಲ 4ಕ್ಕೆ ಸಂಬಂಧಪಟ್ಟಿರುವಂತಹ ಶೀರ್ಷಿಕೆ 4 ಕಲಿಕಾ ಫಲ 4ಕ್ಕೆ ಸಂಬಂಧಪಟ್ಟಿರುವಂತಹ ಒಂದು ಪರಿಹಾರವನ್ನು ಈ ಒಂದು ವಿಡಿಯೋದಲ್ಲಿ ನಾನು ನೀಡ್ತಾ ಇದ್ದೇನೆ. ಜ್ಯಾಮಿತಿಯ ಮೂಲ ಪರಿಕಲ್ಪನೆಗಳಾದ ಬಿಂದು, ರೇಖೆ, ರೇಖಾಖಂಡ, ಕಿರಣ, ಕೋನ, ಆವೃತ ಮತ್ತು ತೆರೆದ ಆಕೃತಿಗಳು, ತ್ರಿಭುಜ, ಚತುರ್ಭುಜ, ವೃತ್ತಗಳನ್ನು ಪರಿಸರದಲ್ಲಿನ ಆಕೃತಿಗಳ ಸಹಾಯದಿಂದ ವರ್ಣಿಸುವರು ಅನ್ನುವಂತಹ ಒಂದು ಕಲಿಕಾ ಫಲ. ಈ ಕಲಿಕಾ ಫಲದ ವಿವರಣೆ ಬಿಂದು, ರೇಖೆ, ರೇಖಾಖಂಡ ಇವುಗಳನ್ನೆಲ್ಲವುಗಳನ್ನು ಕೊಟ್ಟಿದ್ದಾರೆ. ಇವುಗಳನ್ನು ಗುರುತಿಸಿ ಲಕ್ಷಣಗಳನ್ನು ಹೇಳುವುದರ ಜೊತೆ ವಿಶೇಷತೆಗಳನ್ನು ಹೇಳುವರು ಅಂತ. ಈಗ ಮೊದಲಿಗೆ ಚಟುವಟಿಕೆಗಳನ್ನು ಪ್ರಾರಂಭಿಸೋಣ. ಒಂದನೇ ಚಟುವಟಿಕೆ ಅಂದ್ರೆ 4.1. ಚಟುವಟಿಕೆ 4.1 ಕಿರುನಾಟಕ ಮಾಡೋಣ, ಶಿಕ್ಷಕರ ಸಹಾಯವನ್ನ ಪಡೆಯಿರಿ ಅನ್ನುವಂಥದ್ದು. ಮುಂದಿನ ಕಿರುನಾಟಕ ಓದಿ ಮತ್ತು ಖಾಲಿ ಬಿಟ್ಟ ಸ್ಥಳಗಳಲ್ಲಿ ಸೂಕ್ತ ವಾಕ್ಯಗಳಿಂದ ಭರ್ತಿ ಮಾಡಿ ನಾಟಕವನ್ನ ಪೂರ್ಣಗೊಳಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಬಿಂದು ಅನ್ನುವಂತಹ ವಿದ್ಯಾರ್ಥಿನಿ, ಪ್ರೀತಿಯ ವಿದ್ಯಾರ್ಥಿಗಳೇ, ನಾವು 4 ಮಂದಿ ಗೆಳೆಯರು ಹೀಗೆ ಸುತ್ತಾಡುತ್ತಾ ನಿಮ್ಮ ತರಗತಿಗೆ ಬಂದೆವು. ಈಗ ನನ್ನ ಪರಿಚಯ ಮಾಡಿಕೊಳ್ಳುತ್ತೇನೆ, ನಾನು ಯಾರು ಅಂತ ಹೇಳುವೀರಾ? ವಿದ್ಯಾರ್ಥಿಗಳು ಸರಿ ಉತ್ತರ ಹೇಳಿದರೆ ಶಹಬ್ಬಾಸ್ ಹೇಳಿ ಅಂತ. ಆ ಬಿಂದು, ನನಗೆ ಉದ್ದವೂ ಇಲ್ಲ, ಗಾತ್ರವಿಲ್ಲ, ನಾನು ಒಂದು ಸ್ಥಾನವನ್ನು ತೋರಿಸಬಲ್ಲೆ ಅಷ್ಟೇ. ಆಕೃತಿಗಳನ್ನೆಲ್ಲ ನಾನೇ ಅತ್ಯಂತ ಸಣ್ಣವನು, ಆದರೆ ಈ ಎಲ್ಲಾ ಆಕೃತಿಗಳು ಆಗಿರೋದ್ರಿಂದ ನನ್ನಿಂದ, ಹಾಗಾದ್ರೆ ನಾನು ಯಾರು ಅಂತಂದಾಗ ವಿದ್ಯಾರ್ಥಿ ಒಂದನೇ ವಿದ್ಯಾರ್ಥಿ ಹೇಳ್ತಾನೆ, ಗೊತ್ತಾಯ್ತು, ನೀನು ಬಿಂದು, ಬಿಂದು ನಿನಗೆ ಗಾತ್ರವೇ ಇಲ್ಲ, ಅಂದರೆ ನಿನ್ನನ್ನು ನಾವು ನೋಡುವುದು ಹೇಗೆ ಅಂತ. ಬಿಂದು, ನಾನು ಎಲ್ಲೆಲ್ಲೂ ಇರುವೆ. ವಿದ್ಯಾರ್ಥಿ 2, ಕಪ್ಪು ಹಲಗೆ ಮೇಲೆ ಬಿಂದುಗಳಿಂದ ರೇಖಾಖಂಡವನ್ನ ರಚಿಸಿ. ಓ ಈಗ ಅಂತ. ಬಿಂದು, ಹೌದು, ಸರಿಯಾಗಿ ಗುರುತಿಸಿರುವೆ. ರೇಖಾಖಂಡದ ಮೇಲೆ ಒಂದು ಸ್ಥಳವನ್ನು ಇಂಗ್ಲಿಷ್ ವರ್ಣಮಾಲೆ ಯಾವುದಾದ್ರೂ ಒಂದು ಅಕ್ಷರದಿಂದ ಹೆಸರಿಸುವಂತ. ಈಗ ವಿದ್ಯಾರ್ಥಿ ಎ ಎಂದು ಹೆಸರಿಸುವುದು, ಎ ಬಿಂದು, ಬಿಂದು ಎ ಅಂತಕ್ಕಂಥ ಇಲ್ಲಿ ಬಿಂದುವನ್ನು ಕೊಟ್ಟು ಇದನ್ನು ಎ ಬಿಂದು ಅಥವಾ ಬಿಂದು ಎ ಅಂತಕ್ಕಂಥದ್ದು. ರೇಖೆ, ಈಗ ಮುಂದೆ ನಾವು ಬಿಟ್ಟ ಸ್ಥಳವನ್ನು ತುಂಬಬೇಕು. ರೇಖೆ ಅಂದ್ರೆ ಒಂದು ರೇಖಾಖಂಡವನ್ನು ಎರಡೂ ಕಡೆ ಅನಂತದವರೆಗೆ ವೃದ್ಧಿಸಿದಾಗ ಉಂಟಾಗುವುದೇ ರೇಖೆ. ರೇಖೆ ಬಗ್ಗೆ ತಿಳಿದಿರೋದನ್ನ ಹೇಳಬೇಕು, ನಾನು ಯಾರು ಅಂತ. ಅದಕ್ಕೆ ಉತ್ತರ ಇಲ್ಲಿ ರೇಖೆ ಅಂತ ಬರೆದಿದ್ದೇನೆ, ಆದ್ರೆ ಇಲ್ಲಿ ಉತ್ತರವನ್ನು ಹೇಳಬೇಕು ಅವರು, ನೀನು ರೇಖೆ, ಸರಳ ರೇಖೆ, ನಿನ್ನನ್ನು ನಾನು ಕಪ್ಪು ಹಲಗೆ ಮೇಲೆ ರಚಿಸುತ್ತೇನೆ ಅಂತ ಈ ರೀತಿಯಾಗಿ ರಚನೆಯನ್ನು ಮಾಡಿ ತೋರಿಸುವಂಥದ್ದು. ಇನ್ನು ವಿದ್ಯಾರ್ಥಿ 5ನೇದು, ನಾನು ನಿನ್ನನ್ನು ಹೆಸರಿಸುತ್ತೇನೆ, ನೀನು ರೇಖೆ, ಅವ ಕಿರಣ. ವಿದ್ಯಾರ್ಥಿಗಳೇ, ಆದಿ ಬಿಂದುವನ್ನ ಹೊಂದಿದ್ದು ಇನ್ನೊಂದು ಬಿಂದು ಅನಂತದವರೆಗೆ ವೃದ್ಧಿಸಿದಾಗ ಉಂಟಾಗುವಂಥದ್ದೇ ಕಿರಣ ಅಂತ. ಅವಾಗ ವಿದ್ಯಾರ್ಥಿ 6 ಹೇಳ್ತಾನೆ, ಕಿರಣವನ್ನು ಕಪ್ಪು ಹಲಗೆ ಮೇಲೆ ಬರೆಯುತ್ತಾ ಇಲ್ಲಿ ಬರೆಯಲಾಗಿದೆ, ಇದು ಕಿರಣ ಅಂತ. ಕಿರಣ ಎ ಚಿತ್ರದಲ್ಲಿ ಎವು ನನ್ನ ಮೂಲ ಬಿಂದು, ಇಲ್ಲಿ ಎ ಇರುವಂತದ್ದು ಮೂಲ ಬಿಂದು ಹಾಗೂ ಕಿರಣ ನನ್ನ ಹೆಸರು ಅಂತ ಕಿರಣ ಅಂತಕ್ಕಂಥ ಹೇಳ್ತಾರೆ. ಇಲ್ಲಿ ಬಿಂದು, ರೇಖೆ, ರೇಖಾಖಂಡ, ರೇಖೆ, ಕಿರಣ. ಮಕ್ಕಳೇ, ನಿಮ್ಮೊಂದಿಗೆ ಕಳೆದ ಕ್ಷಣಗಳು ಖುಷಿ ನೀಡಿದವು, ಮತ್ತೆ ಸಿಗುತ್ತೇವೆ. ಅಲ್ಲಿಯವರೆಗೆ ನೀವು ನಮ್ಮನ್ನು ನಿಮ್ಮ ಸುತ್ತಮುತ್ತಲು ಎಲ್ಲೆಲ್ಲಿ ನೋಡುವಿರಿ ಎಂದು ನೀಡಿದ ಕೋಷ್ಟಕದಲ್ಲಿ ಪಟ್ಟಿ ಮಾಡಿ, ಧನ್ಯವಾದಗಳು ಅಂತ ಹೇಳ್ತಾರೆ. ಈ ರೀತಿ ಇಲ್ಲಿ ಒಂದು ಕಲ್ಪನೆಯನ್ನ ಬಿಂದು, ರೇಖೆ, ಕಿರಣ ಅನ್ನುವಂಥ ಕಲ್ಪನೆಯನ್ನ ಕೊಟ್ಟಿರುವಂತದ್ದು ಅಷ್ಟೇ. ಚಟುವಟಿಕೆ 4.2 ತರಗತಿಯಲ್ಲಿನ ವಸ್ತುಗಳಲ್ಲಿ ಬಿಂದು, ರೇಖಾಖಂಡ, ಕಿರಣ ಮತ್ತು ರೇಖೆಗಳನ್ನ ಗುರುತಿಸುವುದು. ಇವುಗಳನ್ನ ವ್ಯಾಖ್ಯಾನಿಸಿ. ಉದಾಹರಣೆ, ಎರಡು ಬಿಂದುಗಳ ನಡುವಿನ ಕನಿಷ್ಠ ದೂರಕ್ಕೆ ನಾವೇನೆನ್ನುತ್ತೇವೆ? ಎರಡು ಬಿಂದುಗಳ ನಡುವಿನ ಕನಿಷ್ಠ ದೂರಕ್ಕೆ ನಾವು ರೇಖಾಖಂಡ ಅಂತ ಕರಿತೀವಿ. ಬಿಂದು ಉದ್ದವೂ ಇಲ್ಲ ಗಾತ್ರವೂ ಇಲ್ಲದೆ ಇರುವ ಒಂದು ಸ್ಥಾನವನ್ನ ನಾವು ನಿರ್ಧರಿಸುತ್ತದೆ, ಇದನ್ನ ಬಿಂದು ಅಂತ ಕರಿತೀವಿ. ರೇಖಾಖಂಡ ಅಂದ್ರೆ ಆದಿ ಮತ್ತು ಅಂತ್ಯ ಬಿಂದುಗಳನ್ನ ಹೊಂದಿರುವ ರೇಖೆ ಅಥವಾ ಎರಡು ಬಿಂದುಗಳ ನಡುವಿನ ಕನಿಷ್ಠ ದೂರವನ್ನ ನಾವು ರೇಖಾಖಂಡ ಅಂತ ಕರಿತೀವಿ. ಇನ್ನು ಕಿರಣ ಎಂದರೆ ಆದಿ ಬಿಂದು ಹೊಂದಿದ್ದು ಈ ಬಿಂದುವಿನಿಂದ ಹೊರಟು ಅನಂತದವರೆಗೆ ವೃದ್ಧಿಸಿರುವಂತ ಒಂದು ರೇಖೆ. ಸರಳ ರೇಖೆ ಅಂದ್ರೆ ಆದಿ ಮತ್ತು ಅಂತ್ಯ ಬಿಂದುಗಳನ್ನು ಹೊಂದದೇ ಇರುವ ಎರಡೂ ಕಡೆಗೆ ವೃದ್ಧಿಸಿದಾಗ ಅಥವಾ ವೃದ್ಧಿಸುವ ಉಂಟಾಗುವುದೇ ಸರಳ ರೇಖೆ ಅನ್ನುವಂಥದ್ದು. ದಾರ ತೋರಿದ ದಾರಿ. 4 ಜನ ವಿದ್ಯಾರ್ಥಿಗಳು ದಪ್ಪ ದಾರದ ಸುಮಾರು 2 ಮೀಟರ್ ಉದ್ದದ 2 ತುಂಡುಗಳನ್ನು ತೆಗೆದುಕೊಳ್ಳಿ. ಅದನ್ನು ಬಳಸಿ ಛೇದಿಸುವ ರೇಖೆಗಳು ಮತ್ತು ಸಮಾಂತರ ರೇಖೆಗಳನ್ನು ಪ್ರದರ್ಶಿಸಿ. ಇಲ್ಲಿ ವಿದ್ಯಾರ್ಥಿ 1 ಮತ್ತು 2, ವಿದ್ಯಾರ್ಥಿ 3, 4, 2 ದಾರಗಳನ್ನು ತೆಗೆದುಕೊಂಡು ಅವುಗಳನ್ನು ಈ ರೀತಿಯಾಗಿ ಹಿಡಿದಿದ್ದಾರೆ. ಇವು ಎಂಥ ರೇಖೆಗಳು ಅಂದ್ರೆ ಇವು ಸಮಾಂತರ ರೇಖೆಗಳು ಅನ್ನುವಂಥದ್ದು. ಇವು ಎಂಥ ರೇಖೆಗಳು? ಸಮಾಂತರ ರೇಖೆಗಳು ಅನ್ನುವಂಥ ಕಲ್ಪನೆಯನ್ನ ಕೊಡುವಂಥದ್ದು ಈ ದಾರದ ಸಹಾಯದಿಂದ. ಇವು ಎಂಥ ರೇಖೆಗಳು ಅಂದ್ರೆ ಇವು ಛೇದಿಸಿರುವ ರೇಖೆಗಳು, ಛೇದಿಸುವ ರೇಖೆಗಳು ಅನ್ನುವಂಥ ಕಲ್ಪನೆ ಇಲ್ಲಿ ವಿದ್ಯಾರ್ಥಿ 1 ಮತ್ತು 2, ಇಲ್ಲಿ 3, 4 ಅನ್ನುವಂಥ ವಿದ್ಯಾರ್ಥಿ ಆ ದಾರವನ್ನ ಹಿಡಿಯುವುದರ ಮೂಲಕ ದಾರ ತೋರಿದ ದಾರಿ ಅಂದ್ರೇನು? ಇವೆರಡೂ ದಾರಗಳು ವಿದ್ಯಾರ್ಥಿಗಳು ಹಿಡಿದುಕೊಂಡಾಗ ಇದು ಸಮಾಂತರ ರೇಖೆ ಅನ್ನುವಂಥದ್ದು, ಇದು ಛೇದಿಸುವ ರೇಖೆಗಳನ್ನುವಂಥ ಕಲ್ಪನೆಯನ್ನ ಮೂಡುವಂಥದ್ದು. ಇನ್ನು ಚಟುವಟಿಕೆ 4.4 ಆವೃತ ಅಥವಾ ವಕ್ರ ರೇಖೆ, ನದಿ ದಡ ಆಟ. ಶಿಕ್ಷಕರೊಂದಿಗೆ ಮೈದಾನಕ್ಕೆ ಹೋಗಿ ಮೈದಾನದಲ್ಲಿ ವಿವಿಧ ಆವೃತ ಮತ್ತು ತೆರೆದ ವಕ್ರರೇಖೆಗಳನ್ನು ಎಳೆಯಿರಿ. ಅಲ್ಲಿ ಏನ್ ಮಾಡಬೇಕು? ಆವೃತ ರೇಖೆಗಳು ಮತ್ತು ತೆರೆದ ವಕ್ರರೇಖೆಗಳನ್ನು ಎಳೆಯಿರಿ. ಹಾಗೆ ಸರಳ ವಕ್ರರೇಖೆ ಮತ್ತು ಸರಳವಲ್ಲದ ವಕ್ರರೇಖೆಗಳನ್ನು ಎಳೆಯಿರಿ. ಆವೃತ ವಕ್ರರೇಖೆಯ ಒಳಭಾಗ, ವಕ್ರರೇಖೆಯ ಸೀಮೆ, ವಕ್ರರೇಖೆಯ ಹೊರಭಾಗ ಎಂಬ 3 ಭಾಗಗಳನ್ನು ತೋರಿಸಿ. ಆವೃತ ವಕ್ರರೇಖೆಯಲ್ಲಿ ಒಳಭಾಗ, ಸೀಮೆ, ವಕ್ರರೇಖೆಯ ಹೊರಭಾಗವನ್ನು ತೋರಿಸಬೇಕು. ವಿದ್ಯಾರ್ಥಿಗಳು ವಕ್ರರೇಖೆಯ ಮೇಲೆ ನಿಲ್ಲಿ ನಂತರ ನದಿ ದಡ ಆಟ ಆಡುವುದು. ಶಿಕ್ಷಕರ ಸಹಾಯ ಪಡೆಯಿರಿ. ಈಗ ನದಿ ದಡ, ನದಿ ದಡ ಅಂದ್ರೆ ನಡಿ ಅಂದ್ರೆ ಒಳಗೆ ಹೋಗ್ಬೇಕು, ಆಮೇಲೆ ದಡ ಅಂದ್ರೆ ಅಲ್ಲಿ ಮತ್ತೆ ಹೊರಗೆ ಬರುವಂತ ಈ ರೀತಿಯ ಒಂದು ಆಟವನ್ನ ಆಡುವಂಥದ್ದು. ಇನ್ನು ಚಟುವಟಿಕೆ 4.5 ಕನ್ನಡ ವರ್ಣಮಾಲೆಯ ಸ್ವರಾಕ್ಷರಗಳನ್ನು ಮುಂದಿನ ಪಟ್ಟಿಯಂತೆ ವರ್ಗಿಸಿ. ಸರಳ ವಕ್ರರೇಖೆಗಳು, ಇಲ್ಲಿ ಹೂ ಅನ್ನುವಂಥ ಸರಳವಾಗಿ ವಕ್ರರೇಖೆ ಎಳೆದಿರ್ತಕ್ಕಂಥದ್ದು. ಇನ್ನು ಸರಳವಲ್ಲದ ವಕ್ರರೇಖೆ ಇವು ನೋಡಿ, ಸರಳ ಇಲ್ಲ, ಇಲ್ಲೆಲ್ಲ ಮತ್ತೆ ಛೇದಿಸ್ತಾ ಇದೆ, ಇಲ್ಲಿ ಛೇದಿಸ್ತಾ ಇದೆ. ಹಾಗಾಗಿ ಇವು ಸರಳವಲ್ಲದ ವಕ್ರರೇಖೆಗಳು. ಇನ್ನು ಉಳಿದಿರ್ತಕ್ಕಂಥವುಗಳನ್ನು ತಾವು ಬರೆಯಿರಿ.
ಇನ್ನ ಚಟುವಟಿಕೆ 4.6 ಬಹುಭುಜಾಕೃತಿಯ ರಚನೆ. ಇದು ಒಂದು ಬಹುಭುಜಾಕೃತಿ ಐತೆ, 6 ಬಾಹುಗಳಿರ್ತಕ್ಕಂಥ ಆಕೃತಿ ಇದೆ. 1, 2, 3, 4, 5, 6. 3 ಬಾಹುಗಳಕ್ಕಿಂತ ಹೆಚ್ಚಿರ್ತಕ್ಕಂಥ, ಅಂದ್ರೆ 3 ಬಾಹುಗಳು ಅಥವಾ 3ಕ್ಕಿಂತ ಹೆಚ್ಚಿರ್ತಕ್ಕಂಥವುಗಳಿಗೆ ಬಹುಭುಜಾಕೃತಿಗಳಂತ ಕರಿತೀವಿ. 3 ಇದ್ದಾಗ ತ್ರಿಭುಜ, 4 ಇದ್ದಾಗ ಚತುರ್ಭುಜ, ಈ ರೀತಿ ಬೇರೆ ಬೇರೆ ಹೆಸರುಗಳನ್ನು ಅವುಗಳಿಗೆ ಕೊಡ್ತಾ ಇದೀವಿ. ಬೆಂಕಿ ಕಡ್ಡಿ, ತೆಂಗಿನ ಪೊರಕೆ ಕಡ್ಡಿ, ಹುಲ್ಲು ಚುಚ್ಚುವ ಕಡ್ಡಿ, ಕಿವಿ ಕಡ್ಡಿ ಅಥವಾ ಕಡ್ಡಿ ಮತ್ತು ಸೈಕಲ್ನ ವಾಲ್ ಟ್ಯೂಬ್ ಬಳಸಿ ವಿವಿಧ ಬಹುಭುಜಾಕೃತಿಗಳನ್ನು ರಚಿಸಿ ಅವುಗಳಲ್ಲಿ ಒಂದಾದ ತ್ರಿಭುಜದ ಶೃಂಗಗಳನ್ನು ಒತ್ತಿ ಹಾಗೆ ಬೇರೆ ಬೇರೆ ಆಕೃತಿ ಶೃಂಗಗಳನ್ನು ಒತ್ತಿ ಏನು ವ್ಯತ್ಯಾಸ ಗಮನಿಸಿದ್ರಿ. ಈಗ ವಿದ್ಯುತ್ ಪ್ರಸರಣಕ್ಕೆ ಹಾಗೂ ಸೇತುವೆಗಳಿಗೆ ಬಳಸುವ ಕಂಬಗಳಲ್ಲಿ ತ್ರಿಭುಜಾಕಾರದ ಅಳವಡಿಕೆ ಇರುತ್ತದೆ ಏಕೆ ಅನ್ನುವಂತ ಪ್ರಶ್ನೆಯನ್ನು ಕೇಳಿದ್ದಾರೆ. ಈ ತ್ರಿಭುಜಾಕಾರದ ಈ ವಿದ್ಯುತ್ ಕಂಬಗಳಲ್ಲಿ ತ್ರಿಭುಜಾಕಾರದಲ್ಲಿ ಏಕೆ ಅಳವಡಿಸುತ್ತಾರೆ ಅಂದ್ರೆ ಇವುಗಳನ್ನ ಈ ತ್ರಿಭುಜದ ಆಕಾರದಲ್ಲಿ ಆ ಒಂದು ಕಂಬಗಳನ್ನ ಜೋಡಿಸಿದಾಗ ಇದು ಯಾವುದೇ ರೀತಿ ಒತ್ತಡ ಬಿದ್ದರೂ ಕೂಡ ಯಾವುದು ಅಲ್ಲಿ ಏನಾಗುವುದಿಲ್ಲ, ಬಾಗುವುದಿಲ್ಲ. ಹಾಗಾಗಿ ತ್ರಿಭುಜದ ಆಕಾರದಲ್ಲಿರುತ್ತೆ. ಒಂದ್ ವೇಳೆ ಬೇರೆ ಬೇರೆ ಆಕಾರದಲ್ಲಿದ್ದಾಗ ಅವುಗಳನ್ನ ನಾವು ಪ್ರೆಶ್ ಅನ್ನ ಅಂದ್ರೆ ಒತ್ತಡವನ್ನ ಬಿದ್ದಾಗ ಅವು ಬಾಗುವಂತ ಕೆಲಸವನ್ನು ಮಾಡುತ್ತವೆ. ಹಾಗಾಗಿ ಸಾಮಾನ್ಯವಾಗಿ ಇಂಥ ಎಲ್ಲ ಒಂದು ಸ್ಥಳಗಳಲ್ಲಿ ಕೂಡ ತ್ರಿಭುಜದ ಆಕಾರಗಳಲ್ಲಿ ಅವುಗಳನ್ನ ಮಾಡಿದಾಗ ಮಾತ್ರ ಅವು ಗಟ್ಟಿಯಾಗಿ ಬಹಳ ದಿವಸದವರೆಗೆ ಬಾಳಿಕೆಯನ್ನು ಬರುವಂತ ರೀತಿ ಇರ್ತವೆ. ಹೀಗಾಗಿ ತ್ರಿಭುಜ ಆಕಾರದ ಅಳವಡಿಕೆ ಇರುತ್ತದೆ ಅನ್ನುವಂಥ ವಿವರಣೆಯನ್ನು ಇಲ್ಲಿ ನೀಡುವುದು. ಮತ್ತು ಇವು ಕಡ್ಡಿಗಳನ್ನು ತೆಗೆದುಕೊಂಡು ಈ ರೀತಿ ತ್ರಿಭುಜ, ಚತುರ್ಭುಜ, ಪಂಚಭುಜ, ಷಡ್ಭುಜ ಇವೆಲ್ಲ ಒಂದು ಬಹುಭುಜಾಕೃತಿಗಳನ್ನು ರಚಿಸಿ ಅಂತ ಹೇಳಿದ್ದಾರೆ. ಅವುಗಳನ್ನು ತೆಗೆದುಕೊಂಡು ಇಲ್ಲಿ ವಾಲ್ ಟ್ಯೂಬ್ ಅನ್ನು ತೆಗೆದುಕೊಂಡು ಕಡ್ಡಿಗಳನ್ನು ತೆಗೆದುಕೊಂಡು ಆ ಕಡ್ಡಿಯಲ್ಲಿ ವಾಲ್ ಟ್ಯೂಬ್ಗಳನ್ನು ಸೇರಿಸುವುದರ ಮೂಲಕ ಈ ರೀತಿಯಾದಂತಹ ಒಂದು ತ್ರಿಭುಜ, ಚತುರ್ಭುಜ, ಪಂಚಭುಜ, ಷಡ್ಭುಜ ಇಂತಹ ಒಂದು ಬಹುಭುಜಾಕೃತಿಗಳನ್ನು ರಚನೆ ಮಾಡಬಹುದು. ಇಲ್ಲಿ ಹುಲ್ಲು ಬೆಂಕಿ ಕಡ್ಡಿಯನ್ನು ತೆಗೆದುಕೊಳ್ಳಿ ಅಥವಾ ಹುಲ್ಲು ಚುಚ್ಚುವ ಯಾವುದಾದ್ರೂ ಒಂದು ಕಡ್ಡಿಯನ್ನು ತೆಗೆದುಕೊಳ್ಳಿ ಮತ್ತು ಸೈಕಲ್ ವಾಲ್ ಟ್ಯೂಬ್ ಅನ್ನು ತೆಗೆದುಕೊಳ್ಳಿ. ಅವೆರಡೂ ಕಡ್ಡಿಗಳನ್ನು ಜೋಡಿಸುವಲ್ಲಿ ವಾಲ್ ಟ್ಯೂಬ್ ಅನ್ನು ಬಳಸುವಂತದ್ದು ಅಂತ. ಇನ್ನ ಚಟುವಟಿಕೆ 4.7 ಮುಮ್ಮೂಲೆ ಪಟ್ಟಿಗಳಿಂದ ರಚನೆ. ಜ್ಯಾಮಿತಿ ಪೆಟ್ಟಿಗೆಯ ಮುಮ್ಮೂಲೆ ಪಟ್ಟಿಗಳಿಂದ ಇವುಗಳನ್ನ ರಚಿಸಿ ಅನ್ನುವಂಥದ್ದು. ಸಮಾಂತರ ರೇಖೆಗಳು, ಮತ್ತೆ ಅಲ್ಲೆಲ್ಲ ಜ್ಯಾಮಿತಿ ಪೆಟ್ಟಿಗೆ ರಚನೆ ಮಾಡುವುದಾಯ್ತು. ಸಮಾಂತರ ರೇಖೆಗಳು ಎಲ್ಲೆಲ್ಲಿ ಇರುತ್ತವೆ ಅಂದ್ರೆ ರೈಲ್ವೆ ಹಳಿಗಳು, ಕಿಟಕಿಯ ರಾಡುಗಳು, ಬಾಗಿಲಿನ ಎರಡು ತೋಳುಗಳು, ಇವೆಲ್ಲ ಏನಾಗಿರ್ತವೆ ಸಮಾಂತರ ರೇಖೆಗಳು. ಸಮಾಂತರ ರೇಖೆಗಳನ್ನು ದೈನಂದಿನ ಜೀವನದಲ್ಲಿ ಎಲ್ಲೆಲ್ಲಿ ಕಾಣುತ್ತವೆ ಅನ್ನುವಂಥದ್ದಕ್ಕೆ ಇವು ಪ್ರಶ್ನೆಗಳಿಗೆ ಉತ್ತರವನ್ನು ಇಲ್ಲಿ ಮೇಲ್ಗಡೆ ಬರೆಯಲಾಗಿದೆ. ತ್ರಿಭುಜಗಳು, ಇಲ್ಲಿ ತ್ರಿಭುಜಗಳನ್ನು ರಚಿಸಲಾಗಿದೆ. ಇಲ್ಲಿ 90 ಡಿಗ್ರಿ, 45 ಡಿಗ್ರಿ, 60 ಡಿಗ್ರಿ, 30 ಡಿಗ್ರಿ ಕೋನಗಳನ್ನ ರಚಿಸಿ ಅಂತ ಹೇಳಿದ್ರು. ಇಲ್ಲಿ ಕೋನಗಳನ್ನು ರಚಿಸಲಾಗಿದೆ. ಇನ್ನು ಕೋನಗಳನ್ನು ಹೆಸರಿಸಿ ಕೋನಗಳನ್ನು 3 ಅಕ್ಷರಗಳಿಂದ ಸೂಚಿಸಬೇಕು ಏಕೆ? ಚಿತ್ರದ ಸಹಾಯದಿಂದ ವಿವರಿಸಿ ಅಂತ. ಇಲ್ಲಿ ಕೋನವನ್ನ 3 ಅಕ್ಷರದಿಂದ, ಈಗ ನಾವು ಕೋನ ಓ ಅಂದಾಗ ಅದು AOB ಆಗ್ಬೋದು, AOC ಆಗ್ಬೋದು, BOC ಆಗಿ ಇದು ನಮಗೆ ಸಮಸ್ಯೆಯನ್ನ ಉಂಟು ಮಾಡುತ್ತೆ. ನಿರ್ದಿಷ್ಟವಾಗಿ ಇದೆ ಅಂತ ಹೇಳಲಿಕ್ಕೆ ಸಾಧ್ಯ ಆಗೋದಿಲ್ಲ. ಅದಕ್ಕೆ ಈ AOB ಅಂದ್ರೆ ಇದನ್ನೇ ಕೋನ ಅಂತ ನಾವು ಅದನ್ನ ನಿರ್ದಿಷ್ಟವಾಗಿ ಹೇಳಲಿಕ್ಕೆ ಸಾಧ್ಯ ಅದ. BOC ಅಂದ್ರೆ ಈ ಕೋನ ಅಂತ ಹೇಳಲಿಕ್ಕೆ ಸಾಧ್ಯ ಅದ. ಇನ್ನು AOC ಅಂದ್ರೆ ನಿರ್ದಿಷ್ಟವಾಗಿ ಇಲ್ಲಿಂದ ಇಲ್ಲಿವರೆಗೆ ಇದೇ ಕೋನ ಅಂತ ಹೇಳಲಿಕ್ಕೆ ಸಾಧ್ಯ ಅದ. ಹಾಗಾಗಿ ಈ ಒಂದು ಕೇವಲ ಒಂದು ಬಿಂದು ಇದ್ದು ಎರಡು ಕಿರಣಗಳಿದ್ದರೆ ಮಾತ್ರ ಅದು ಈ ರೀತಿಯಾಗಿ ಸಿಂಗಲ್ ಆಗಿ ಹೇಳ್ಬೋದು. ಈ ರೀತಿ ಒಂದೇ ಬಿಂದುವಿನಿಂದ ಬಹಳಷ್ಟು ಕಿರಣಗಳು ಹೋದಾಗ ಅವೆಲ್ಲ ಕೋನಗಳನ್ನ ಸಪರೇಟ್ ಆಗಿ ಓದಬೇಕಾಗಿತ್ತಂದ್ರೆ ಇಲ್ಲಿ ರೀತಿಯಾಗಿ ನಾವು ಮೂರು ಅಕ್ಷರಗಳಿಂದ ನಾವು ಸೂಚಿಸಿದರೆ ಅತ್ಯಂತ ಸೂಕ್ತ ಆಗುತ್ತೆ ಮತ್ತು ಅದು ಕರೆಕ್ಟು ಆಗುತ್ತೆ ಅನ್ನುವಂಥದ್ದು. ಇನ್ನು ಚಿತ್ರ 4.4ರಲ್ಲಿನ ಕೋನಗಳನ್ನ ಹೆಸರಿಸಿ ಅಂತ ಹೇಳಿದರೆ ಈಗಾಗಲೇ ಅಲ್ಲಿ ಕೋನವನ್ನ ಹೆಸರಿಸಿದ್ದೇನೆ. ಚಿತ್ರ ಚಟುವಟಿಕೆ 4.8 ಕೋನಗಳನ್ನು ಅರ್ಥೈಸುವುದು. ಇಲ್ಲಿ ನೋಡಿ, ಸರಿಯಾದ ವಾಕ್ಯಕ್ಕೆ ರೈಟ್ ಹಾಕಿ. ಚಿತ್ರ 4.5ರಲ್ಲಿ ಕೋನದ ಅಳತೆಯು ಚಿತ್ರ 4.6ರ ಕೋನದ ಅಳತೆಗಿಂತ ದೊಡ್ಡದು ಅಂತ ಹೇಳಿದ್ದಾರೆ. ಇವೆರಡು ಯಾವುದು ದೊಡ್ಡದಿಲ್ಲ, ಎರಡೂ ಸಮನಾಗಿವೆ. ಅಳತೆಯನ್ನು ಮಾಡಿ ನೋಡಿದಾಗ ಎರಡೂ ಸಮನಾಗಿವೆ. ಹಾಗಾಗಿ ಚಿತ್ರ 4.5ರ ಕೋನದ ಅಳತೆ ಚಿತ್ರ 4.6ರ ಕೋನದ ಅಳತೆ ಕೂಡ ಸಮನಾಗಿದೆ. ಏಕೆ ಅಂದರೆ ಅವೆರಡೂ ಕೋನಗಳ ಅಳತೆಯನ್ನು ಮಾಡಿದಾಗ ಅವೆರಡೂ ಕೋನದ ಅಳತೆಗಳು ಏನಾಗಿವೆ? ಸಮನಾಗಿವೆ. ಹೀಗಾಗಿ ಅವೆರಡೂ ಕೋನದ ಅಳತೆಗಳು ಸಮ ಆಗಿವೆ ಅನ್ನುವಂಥ ಉತ್ತರವನ್ನು ಬರೆಯುವಂಥದ್ದು. ಇನ್ನು ಚಟುವಟಿಕೆ 4.9 ಆಟದೊಂದಿಗೆ ಪಾಠ. ಈ ಆಟದೊಂದಿಗೆ ಪಾಠ ಅನ್ನುವಂಥದ್ದು ಚಿತ್ರ 4.7ರಲ್ಲಿ ಶಾರ್ಟ್ ಫುಟ್ ಅಂಕಣವನ್ನು ತಯಾರು ಮಾಡಿದ್ದಾರೆ. ಆಟಗಾರನು ಎಸೆದ ಶಾರ್ಟ್ ಫುಟ್ ಸರಿಯಾದ ಎಸೆತ ಆಗಬೇಕಾದರೆ ಗುಂಡು ಬೀಳಬೇಕಾದ ಪ್ರದೇಶವನ್ನ ಬಣ್ಣ ಹಾಕಿ ತೋರಿಸಿ ಅಂತ ಹೇಳಿದ್ದಾರೆ. ಇಲ್ಲಿ ಅದನ್ನ ಶಾರ್ಟ್ ಫುಟ್ ಅಂಕಣದಲ್ಲಿ ಎಸೆದಾಗ ಇಲ್ಲಿ ಬಂದು ಗುಂಡನ್ನ ಬೀಳುವಂಥದ್ದು, ಇಲ್ಲಿ ಬಂದು ಗುಂಡನ್ನ ಬೀಳ್ತಾ ಇರ್ತದಂತ, ಇಲ್ಲೆಲ್ಲ ಗುಂಡುಗಳನ್ನ ಬೀಳ್ತಾ ಇರ್ತಾವ. ಅವುಗಳನ್ನ ಬಣ್ಣ ಹಾಕೋದ್ರ ಮೂಲಕ ತೋರಿಸಿ ಅಂತ ಹೇಳಿದ್ದಾರೆ. ಅವುಗಳಿಗೆ ಬಣ್ಣವನ್ನ ತುಂಬುವಂತ ಅಂದ್ರೆ ಎಲ್ಲೆಲ್ಲಿ ಬೀಳ್ತಾವ ಅಲ್ಲಿ ಈಗ ನೇರವಾಗಿ ಬೀಳ್ಬೋದು. ಇಲ್ಲೊಂದು ಗುಂಡನ್ನ ಬಿತ್ತು ಅಥವಾ ಇಲ್ಲೊಂದು ಗುಂಡನ್ನ ಬಿತ್ತು, ಅವುಗಳಿಗೆ ಬೇರೆ ಬೇರೆ ಬಣ್ಣಗಳನ್ನ ಬೀಳಬೇಕಾದ ಪ್ರದೇಶವನ್ನ ಬಣ್ಣ ಹಾಕಿ ಅಂತ ಹೇಳಿದ್ರೆ ಇದಕ್ಕೆ ಬಣ್ಣ ತುಂಬುವುದರ ಮೂಲಕ ಉತ್ತರವನ್ನು ಬರೆಯುವಂಥದ್ದು. ಇನ್ನು ಚಟುವಟಿಕೆ 4.10 ಎರಡು ಬಣ್ಣದ ಹಾಳೆಗಳನ್ನು ತೆಗೆದುಕೊಳ್ಳಿ, ಒಂದೇ ಅಳತೆ ವೃತ್ತಾಕಾರದಲ್ಲಿ ಕತ್ತರಿಸಿ ಎರಡು ವೃತ್ತಗಳ ತ್ರಿಜ್ಯದ ಮೂಲಕ ಕೇಂದ್ರದವರೆಗೆ ಕತ್ತರಿಸಿ. ಅಂದ್ರೆ ಇಲ್ಲಿಂದ ಇಲ್ಲಿಗೆ ಇದನ್ನು ಕತ್ತರಿಸಬೇಕು. ಕತ್ತರಿಸಿ ಈ ಗ್ರೀನ್ ಇರ್ತಕ್ಕಂಥದ್ರಾಗ ಸೇರಿಸಿ ಈ ರೀತಿ ನಾವು ರೊಟೇಟ್ ಮಾಡ್ತಾ ಹೋಗ್ಬೇಕು. ನಂತರ ಒಂದರಲ್ಲಿ ಇನ್ನೊಂದನ್ನ ತ್ರಿಜ್ಯದ ಅಂಚಿನಲ್ಲಿ ಸೇರಿಸಿ ಇದರಲ್ಲಿ ತ್ರಿಜ್ಯ, ವ್ಯಾಸ, ತ್ರಿಜ್ಯಾಂತರ ಖಂಡ ಮತ್ತು ವೃತ್ತ ಖಂಡಗಳನ್ನ ತೋರಿಸಿ ಅಂತ. ಇದು ಈಗ ಏನಾಗಿದೆ, ಇದು ತ್ರಿಜ್ಯ ಇದೆ, ಇಲ್ಲಿಂದ ಇಲ್ಲಿಗೆ ಇದು ತ್ರಿಜ್ಯ, ಇದು ತ್ರಿಜ್ಯಾಂತರ ಖಂಡ ಆಗಿದೆ, ಇದು ತ್ರಿಜ್ಯಾಂತರ, ಇದು ಈ ಕಡೆ ತಂದೆ ಅಂದ್ರೆ ಕಂಪ್ಲೀಟ್ ವ್ಯಾಸ ಆಗುತ್ತೆ, ಅರ್ಧ ವೃತ್ತ ಖಂಡ ಆಗುತ್ತೆ. ಹೀಗೆ ಎಲ್ಲ ಅಂಶಗಳನ್ನ ಈ ಒಂದು ಆಕೃತಿಯಿಂದ ತೋರಿಸಬಹುದು. ಎರಡು ಈ ರೀತಿ ವೃತ್ತಗಳನ್ನ ಕಟ್ ಮಾಡಿ ಈ ರೀತಿ ತ್ರಿಜ್ಯಗಳನ್ನ ಎರಡೂ ಕಡೆ ಎರಡೂ ವೃತ್ತಗಳು ಈ ರೀತಿ ಕಟ್ ಮಾಡಿ ಈ ತ್ರಿಜ್ಯಗಳನ್ನ ಒಂದರಲ್ಲಿ ಒಂದು ಸೇರಿಸಿದಾಗ ಈ ರೀತಿಯಾದಂತಹ ನಮಗೆ ಆಕೃತಿಯನ್ನು ದೊರೆಯುತ್ತೆ. ಇದರಿಂದ ನಾವು ತ್ರಿಜ್ಯ ಯಾವುದು, ವ್ಯಾಸ, ತ್ರಿಜ್ಯಾಂತರ ಖಂಡ, ವೃತ್ತಖಂಡ ಇವುಗಳನ್ನ ತೋರಿಸ್ಲಿಕ್ಕೆ ಸಾಧ್ಯ ಅನ್ನುವಂಥದ್ದು. ಇನ್ನು 4.11 ಚಟುವಟಿಕೆಯನ್ನು ನೋಡೋಣ.
ಕಾಗದ ಮಡಿಚಿ ದೋಣಿ ಮಾಡಿ. ಕಾಗದವನ್ನು ಮಡಿಚಿ ದೋಣಿ ಮಾಡೋದು ನಿಮಗೆ ಗೊತ್ತಿದೆ. ನಿಮ್ಮ ಸಹಪಾಠಿ, ಪೋಷಕರ ಇಲ್ಲವೇ ಶಿಕ್ಷಕರ ಸಹಾಯ ಪಡೆದುಕೊಂಡು ನಂತರ ದೋಣಿಯನ್ನು ಬಿಚ್ಚಿ ಅದರಲ್ಲಿ ಉಂಟಾದ ಬಿಂದು, ರೇಖಾಖಂಡಗಳು, ತ್ರಿಭುಜ, ಚತುರ್ಭುಜ, ಸಮಾಂತರ ರೇಖೆಗಳು. ಅದನ್ನ ನೀವು ಈ ರೀತಿ ದೋಣಿಯನ್ನು ಮಾಡಿ ಬಿಚ್ಚಿದಾಗ ಅಲ್ಲಿ ಎಲ್ಲ ಬಿಂದುಗಳನ್ನ ಬರ್ತಾವಲ್ಲ, ಆ ಬಿಂದುಗಳನ್ನು ನೋಡಿ ಬಿಂದುಗಳು ಯಾವ್ಯಾವು, ಅವುಗಳಿಗೆ ಹೆಸರು ಕೊಟ್ಟು ಬಿಂದುಗಳು, ರೇಖಾಖಂಡಗಳು, ಎಲ್ಲ ರೇಖಾಖಂಡಗಳು ಇರ್ತವೆ. ಯಾಕಂದ್ರೆ ಆದಿ ಬಿಂದು ಮತ್ತು ಅಂತ್ಯ ಬಿಂದು ಇರ್ತವೆ. ಅದರಲ್ಲಿ ಬರುವಂತ ತ್ರಿಭುಜಗಳು ಯಾವುವು, ಅದರಲ್ಲಿ ಬರುವಂತ ಚತುರ್ಭುಜಗಳು ಯಾವುವು ಮತ್ತು ಸಮಾಂತರ ರೇಖೆಗಳು ಯಾವುದು ಅನ್ನುವಂಥದ್ದನ್ನೇ ಇಲ್ಲಿ ಬರೆಯುವಂಥದ್ದು. ಇನ್ನು ನಾನೇನು ಕಲಿತೆ? ಬಿಂದು, ರೇಖೆ, ರೇಖಾಖಂಡ, ಕಿರಣ, ತ್ರಿಭುಜ ಮುಂತಾದ ಮೂಲಭೂತ ಅಂಶಗಳನ್ನು ಗುರುತಿಸಬಲ್ಲೆ. ತಾನು ಗುರುತಿಸಬಲ್ಲವರಾಗಿದ್ದರೆ ರೈಟ್ ಅನ್ನು ಹಾಕಿ. ಈ ಚಿತ್ರದಲ್ಲಿ ಕಾಣುತ್ತಿರುವ ರೇಖಾಖಂಡಗಳ ಸಂಖ್ಯೆ ಎಷ್ಟು ಅಂತ ಕೇಳಿದರೆ, ಇಲ್ಲಿ ರೇಖಾಖಂಡಗಳ ಸಂಖ್ಯೆ ಈ ಚಿತ್ರದಲ್ಲಿ ಕಾಣುತ್ತಿರುವ ಅಂತ ಹೇಳಿದರೆ ಇರುವ ರೇಖಾಖಂಡಗಳು 12 ಇರ್ತವೆ ಇಲ್ಲಿ ಒಟ್ಟು. ಆದ್ರೆ ಕಾಣುತ್ತಿರುವ ಅನ್ನೋದ್ರ ಸಲುವಾಗಿ 1, 2, 3, 4, 5, 6, 7, 8, ಇದೊಂದು 9 ಅಂತ ತೆಗೆದುಕೊಳ್ಳಲಾಗಿದೆ. ಈ ಚಿತ್ರದಲ್ಲಿ ಎಷ್ಟು ಚತುರ್ಭುಜಗಳು ಕಾಣುತ್ತಿವೆ ಅಂತ ಕೇಳಿದ್ರೆ 1, 2, 3 ಚತುರ್ಭುಜಗಳನ್ನ ಕಾಣಿಸ್ತವೆ. ಆದ್ರೆ ಇರುವಂತಹ ಚತುರ್ಭುಜಗಳು ಅಥವಾ ಮುಖಗಳ ಸಂಖ್ಯೆ ಎಷ್ಟಿರುತ್ತೆ? 6 ಅನ್ನುವಂಥ. ಇರುವ ರೇಖಾಖಂಡಗಳು ಎಷ್ಟಿರ್ತವೆ? 12 ಅನ್ನುವಂಥ ಉತ್ತರವನ್ನು ಬರೆದಿದ್ದೇನೆ. ಇನ್ನು ಬಿಂದು, ರೇಖೆ, ರೇಖಾಖಂಡ, ಕಿರಣ, ತ್ರಿಭುಜ ಮುಂತಾದ ಮೂಲಭೂತ ಅಂಶಗಳನ್ನು ಸಂಬಂಧಿಸಿದ ರೇಖಾಗಣಿತದ ಸಂಕೇತ ಬಳಸಿ ಹೆಸರಿಸಬಲ್ಲೆ. ಇಲ್ಲಿ ಈ ಚಿತ್ರದಲ್ಲಿನ ಕಿರಣಗಳನ್ನು ಹೆಸರಿಸಿ. ಇದು ಆದಿ ಬಿಂದು ಫಿಕ್ಸ್ ಇದೆ, ಅಂತ್ಯ ಬಿಂದು ಇಲ್ಲ. OA, OB ಮತ್ತು OC ಕಿರಣಗಳನ್ನು ತೋರಿಸಲಾಗಿದೆ. ಈ ಕಿರಣಗಳ ಮೂಲ ಬಿಂದು ಯಾವುದು ಅಂದ್ರೆ ಮೂಲ ಬಿಂದು ಯಾವುದು ಇಲ್ಲಿ? ಓ ಅನ್ನುವಂತಹ ಉತ್ತರ. ಅದೇ ರೀತಿ ಸ್ತರ 3, ರೇಖಾಗಣಿತದ ಮೂಲಭೂತ ಅಂಶಗಳ ಲಕ್ಷಣಗಳನ್ನು ಪಟ್ಟಿ ಮಾಡಬಲ್ಲೆ. ಕನಿಷ್ಠ ಸಂಖ್ಯೆಯ ಬಾಹುಗಳನ್ನೊಳಗೊಂಡ ಬಹುಭುಜಾಕೃತಿ ಯಾವುದು ಅಂದ್ರೆ ಕನಿಷ್ಠ ಬಿಂದುಗಳನ್ನು ಉಪಯೋಗಿಸಿ ಕನಿಷ್ಠ ಬಾಹುಗಳಿರುವಂತದ್ದು ಯಾವುದು? ತ್ರಿಭುಜ. ಇವುಗಳ ಲಕ್ಷಣವನ್ನು ಬರೆಯಿರಿ. ರೇಖೆ ಅನಂತ ಬಿಂದುಗಳು ಸೇರಿಸಿದಾಗ ಉಂಟಾಗುತ್ತದೆ. ಎರಡೂ ಕಡೆ ಅದನ್ನು ವೃದ್ಧಿಸಬಹುದು. ಸರಳ ರೇಖೆ ಮತ್ತು ಆವೃತ ರೇಖೆ ಇವೆ ಅನ್ನುವಂಥದ್ದು. ರೇಖೆಗಳಿಗೆ ಸರಳ ರೇಖೆ ಮತ್ತು ಸರಳ ರೇಖೆ ನೇರವಾಗಿರ್ತಕ್ಕಂಥ, ಆವೃತ ರೇಖೆ ಕ್ರಾಸ್ ಆಗಿರ್ತಕ್ಕಂಥ, ಅಥವಾ ಇದನ್ನ ವಕ್ರ ರೇಖೆ ಅಂತ ಕರಿತೀವಿ. ಬಿಂದು ಅಂದ್ರೆ ಏನು? ಒಂದೇ ಒಂದು ಚುಕ್ಕಿ, ಉದ್ದ ಮತ್ತು ಗಾತ್ರ ಇಲ್ಲದೆ ಇರುವುದು. ಆಮೇಲೆ ರೇಖಾ ಮೂರನೇದು ತ್ರಿಭುಜ, ಇದು ಆವೃತ ಆಕೃತಿ. ಮೂರು ರೇಖಾಖಂಡಗಳಿಂದ ಆವೃತವಾದ ಆಕೃತಿ. ಮೂರು ಬಾಹುಗಳು, ಮೂರು ಕೋನಗಳು ಮತ್ತು ಮೂರು ಶೃಂಗಗಳಿರ್ತವೆ. ಮೂರು ಕೋನಗಳು ಮತ್ತು ಇದು ತ್ರಿಭುಜದ ಮೂರು ಒಳಕೋನಗಳ ಮೊತ್ತ 180 ಡಿಗ್ರಿಗೆ ಸಮನಾಗಿರುತ್ತದೆ ಅನ್ನುವಂತಹ ಉತ್ತರ. ಇಲ್ಲಿ ನಾವು ಲೈನ್ ಅನ್ನು ಹೊಡಿತಾ ಇದ್ದೀನಿ. ರೇಖೆದ ಇಷ್ಟು, ಬಿಂದುದ ಇವು, ತ್ರಿಭುಜದ ಇಷ್ಟು ಅಂಶಗಳು ಅಂತ. ಇನ್ನ ಬಿಂದು, ರೇಖೆ, ರೇಖಾಖಂಡ, ಕಿರಣ, ತ್ರಿಭುಜ ಮುಂತಾದ ಮೂಲಭೂತ ಅಂಶಗಳ ವಿಶ್ಲೇಷಣೆಯನ್ನ. ಬಿಂದು ಎಷ್ಟು ಚಿಕ್ಕದು? ಎಲ್ಲ ಆಕೃತಿಗಳಲ್ಲಿ ಅತ್ಯಂತ ಚಿಕ್ಕದು ಯಾವುದು? ಬಿಂದು ಅಂತ. ರೇಖೆ ಎಷ್ಟು ತೆಳುವು ಅಂದ್ರೆ ನಾವ್ ಎಷ್ಟು ಪೆನ್ಸಿಲ್ ಅನ್ನ ಶಾರ್ಪ್ನರ್ ಮಾಡಿ ಹೊಡೆದಿರ್ತೇವೆ ಅಷ್ಟು ತೆಳ್ಳಗಾಗಿರುತ್ತೆ ಅಂತ. ಅಂದ್ರೆ ಕನಿಷ್ಠ ನಮಗೆ ಕಾಣುವಷ್ಟರ ಮಟ್ಟಿಗೆ ಇರ್ತದ ಅಷ್ಟು. ವೃತ್ತ ಅತ್ಯಂತ ಸುಂದರ ಆಕೃತಿ ಸಮರ್ಥಿಸಿ ಅಂತ ಹೇಳಿದರೆ ಹೌದು, ವೃತ್ತವನ್ನ ನಾವು ನೋಡಿದಾಗ ಅದು ಸುಂದರವಾದಂತಹ ಆಕೃತಿಯನ್ನ ಕಾಣಿಸ್ತಾ ಇದೆ. ಹಾಗಾಗಿ ರೇಖಾಗಣಿತ ಮೂಲಭೂತ ಅಂಶಗಳು ಪಾಠದ ಸಮಯದ ವಿಡಿಯೋ ನೋಡಲು QR code scan ಮಾಡಿ. ಇದನ್ನ ಸ್ಕ್ಯಾನ್ ಮಾಡೋದರ ಮೂಲಕ ತಾವು ಇನ್ನಷ್ಟು ಮಾಹಿತಿಯನ್ನು ಕೂಡ ತಿಳಿದುಕೊಳ್ಳಬಹುದು ಅಂತ ಹೇಳುತ್ತಾ ಈ ಒಂದು 6ನೇ ತರಗತಿ ವಿದ್ಯಾರ್ಥಿ ಚಟುವಟಿಕೆ ಪುಸ್ತಕದ ಈ ಒಂದು ವಿಡಿಯೋವನ್ನು ನಾನು 6ನೇ ತರಗತಿ ಮತ್ತು 4ನೇ ಒಂದು ಶೀರ್ಷಿಕೆಯನ್ನು ಸಂಪೂರ್ಣವಾದಂಥ ವಿವರಣೆಯನ್ನು ನೀಡಿದ್ದೇನೆ. ದಯವಿಟ್ಟು ಈ ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳುತ್ತಾ, ತಮ್ಮದೇನಾದರೂ ಅನಿಸಿಕೆಗಳಿದ್ದರೆ ದಯವಿಟ್ಟು ಕಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ ಅಂತ ಹೇಳುತ್ತಾ, ತಾವು ವಿಡಿಯೋವನ್ನು ಕೊನೆವರೆಗೆ ನೋಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಅಭಿನಂದನೆಗಳು.